ಹಲೋ ಸ್ನೇಹಿತರೆ, ಗೀತಾ ಸೀರಿಯಲ್ನ ಮುಂದಿನ ಭಾಗವನ್ನು ನೋಡೋಣ. ಗೀತಾ ಮತ್ತು ವಿಜಿ ಮತ್ತೆ ಅವರ ಹುಡುಕಾಟವನ್ನು ಆರಂಭಿಸ್ತಾರೆ. ಅವರ ಹಿಂದಿನಿಂದ ಮಹಿ ಕತ್ತಿ ಹಿಡ್ಕೊಂಡು ಬರ್ತಾ ಇರ್ತಾಳೆ. ವಿಜಿ ಹತ್ರ ಕೇಳ್ತಾಳೆ, ವಿಜಿ ನಾವು ನಿಜವಾಗ್ಲೂ ಗುರು ತಲುಪ್ತೀಯಾ? ಅದಕ್ಕೆ ವಿಜಿ ಹೇಳ್ತಾನೆ, ಯಾಕೆ ಗೀತಾ ಆ ಥರ ಹೇಳ್ತೀಯಾ? ಮನಸ್ಸಲ್ಲಿ ಏನೇ ಅಂದ್ಕೊಂಡು ಕೆಲಸ ಮಾಡಿದರೂ ಅದು ಡೈವರ್ಟ್ ಮಾಡುತ್ತೆ. ಮನೇಲಿ ಎಲ್ಲರ ಹತ್ರನೂ ಮಾತಾಡಿದ ಮೇಲೂ ಇವಾಗ ಹೀಗೆ ಹೇಳ್ತಿದ್ಯಲ್ಲ, ಯಾಕೋ ಗೊತ್ತಿಲ್ಲ ವಿಜಿ, ಆ ಅಘೋರಿ ಬಂದು ಹೋದಾಗಿನಿಂದ ಯಾ ಏನೋ ಆಗುತ್ತೋ ಅನ್ನೋ ಭಯ ಕಾಡ್ತಿದೆ. ಅವರು ಊರೇ ಸ್ಮಶಾನ ಆಗುತ್ತೆ ಅನ್ನೋ ಮಾತುಗಳನ್ನು ಹೇಳಿದ್ದು ನನ್ನ ಕಿವಿಲಿ ಹಾಗೇ ಇದೆ. ಇವರು ಈ ಥರ ಮಾತನಾಡ್ತಾ ಹೋಗ್ತಿರುವಾಗ ಹಿಂದಿನಿಂದ ಮೆಲ್ಲ ಮಹಿ ಕತ್ತಿ ಹಿಡ್ಕೊಂಡು ಬರ್ತಾನೆ ಇದ್ಲು. ಆವಾಗ ಗೀತಾಳ ಮಾತಿಗೆ ವಿಜಿ ಹೇಳ್ತಾನೆ, ಅವ್ರು ಹೇಳಿರೋ ಮಾತನ್ನ ನೀನು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಗೀತಾ. ಅವ್ರು ಹೇಳಿದ್ದೇನು ಹೇಳು? ತಪ್ಪು ಮಾಡಿದವರು ಅವರ ತಪ್ಪನ್ನು ಸರಿ ಮಾಡ್ಕೊಳ್ದೇ ಇದ್ರೆ ಅಥವಾ ತಪ್ಪು ಮಾಡಿದ್ದು ಯಾರು ಅಂತ ಕಂಡು ಹಿಡಿದೇ ಹೋದರೆ ಊರು ಸ್ಮಶಾನ ಆಗುತ್ತೆ ಅಂತ. ಅದಕ್ಕೆ ಗೀತಾ ಹೇಳ್ತಾಳೆ, ನಾವೀಗ ಅದನ್ನೇ ತಾನೇ ಮಾಡೋದಕ್ಕೆ ಬಂದಿರೋದು. ತಪ್ಪು ಮಾಡಿದವ್ರನ್ನ ತಪ್ಪು ಎಲ್ಲಿಂದ ಆಗಿದೆ ಅನ್ನೋದನ್ನು ಹುಡುಕೋದಕ್ಕೆ ತಾನೇ ಬಂದಿರೋದು ಬಂದಿದ್ದೀವಿ ಅಂದಮೇಲೆ ತಪ್ಪು ಮಾಡಿರೋರು ಸುಮ್ಮನೆ ಬಿಡ್ತಾರೆ ಅಂದ್ಕೊಂಡಿದ್ಯಾ? ನಮಗೇನಾದರೂ ಅಪಾಯ ಮಾಡೋದಿಲ್ವಾ? ಆ ಪ್ರಯತ್ನನ ಅವರು ಆಲ್ರೆಡಿ ಮಾಡಾಗಿದೆಯಲ್ಲ ವಿಜಿ. ಅದಕ್ಕೆ ವಿಜಯ್ ಹೇಳ್ತಾನೆ, ಸತ್ಯದ ದಾರಿಲಿ ನಡೆಯೋರಿಗೆ ಏಳು ಬೀಳು ಸಹಜ ಗೀತಾ. ಹಾಗಂತ ಹೆದರ್ಕೊಂಡು ಕೂರೋಕ್ಕಾಗತ್ತಾ? ಎಷ್ಟೇ ಕಷ್ಟ ಆದರೂ ಯಾರೇ ಅಡ್ಡ ಬಂದರೂ ನಮ್ಮ ದಾರಿನ ನಾವು ಮುಟ್ಲೇಬೇಕು. ಆವಾಗ ಗೀತಾ ಹೇಳ್ತಾಳೆ, ಆದರೂ ಶಂಕರ್ ನಾರಾಯಣ ಯಾರು ಅಂತ ಗೊತ್ತಾಗಿದ್ದಿದ್ರೆ ಅವರನ್ನು ಇಷ್ಟೆಲ್ಲ ಹುಡುಕೋ ಅಗತ್ಯ ಇರಲಿಲ್ಲ ಅನ್ಸುತ್ತೆ. ಅದಕ್ಕೆ ವಿಜಯ್ ಹೇಳ್ತಾನೆ, ಅದ್ಹೇಗೆ ಹೇಳ್ತೀಯಾ? ನಾವು ಹುಡುಕ್ತಾ ಇರೋ ಶಂಕರ್ ನಾರಾಯಣ ಅವರು ಇದೇ ಊರಿನವರು ಬೇರೆ ಊರಿನವರು ಗೊತ್ತಿಲ್ಲ. ನಾವು ಹುಡುಕ್ತಾ ಇರೋ ಸತ್ಯಕ್ಕೆ ನಾವು ಹುಡುಕ್ತಾ ಇರೋ ಸತ್ಯಕ್ಕೂ ಅವರಿಗೂ ಸಂಬಂಧ ಇದೆಯೋ ಇಲ್ವೋ ಅದು ಗೊತ್ತಿಲ್ಲ. ಅದಕ್ಕೆ ಗೀತಾ ಹೇಳ್ತಾಳೆ, ಅದು ಗೊತ್ತಾಗಬೇಕು ಅಂದರೆ ಅವರು ಸಿಗಬೇಕು ತಾನೆ. ಅವರು ಸಿಗದೆ ಸಂಬಂಧ ಇಲ್ಲ ಅಂತ ಹೇಗೆ ಹೇಳೋಕ್ಕಾಗುತ್ತೆ? ಅದಕ್ಕೆ ವಿಜಯ್ ಹೇಳ್ತಾನೆ, ಮೊದಲು ಮ್ಯಾಪಲ್ಲಿ ಮಾರ್ಕ್ ಆಗಿರೋ ಎಲ್ಲ ಜಾಗಕ್ಕೂ ಹೋಗಿ ಅಲ್ಲಿ ಏನಿದೆ ಅಂತ ನೋಡೋಣ, ಆಮೇಲೆ ಶಂಕರ್ ನಾರಾಯಣ ಯಾರು ಅನ್ನೋದ್ರ ಬಗ್ಗೆ ಗಮನ ಕೊಡೋಣ. ಆವಾಗ ಗೀತಾ ಹೇಳ್ತಾಳೆ, ಹಾಗೆ ಮಾಡೋಣ ವಿಜಿ, ಈಗ ನಾವು ಎಲ್ಲಿದ್ದೀವಿ ಅಂತ ಗೀತಾ ಕೇಳ್ತಾಳೆ. ಆವಾಗ ವಿಜಯ್ ಹೇಳ್ತಾನೆ, ಮ್ಯಾಪ್ ತೆಗಿ ಅಂತ. ಮ್ಯಾಪ್ ತೆಗೆದು ಓ ನಾವು ಎಲ್ಲಿದ್ದೀವಿ ಅಂತ ಒಂದು ಜಾಗನ ನೋಟ್ ಮಾಡಿಕೊಂಡು ನಾವು ಈ ಕಡೆಯಿಂದ ಹೋಗಬೇಕು ಅಂತ ಹೇಳಿ ಒಂದು ದಾರಿಯನ್ನು ಹಿಡ್ಕೊಂಡು ಹೋಗ್ತಾರೆ. ಹಿಂದಿನಿಂದ ಮಹಿ ಹಿಂದಿನಿಂದ ಬಂದ ಮಹಿ ಇವರಿಗೆ ಹತ್ರ ಆಗ್ತಾ ಇರ್ತಾಳೆ. ಮಹಿ ಅನ್ಕೋತಾಳೆ, ಹೋಗಿ ಹೋಗಿ ಇವತ್ತು ನೀವು ಎಲ್ಲಿಗೆ ಹೋದರೂ ಈ ಕುಡುಗೋಲಿಂದಾನೇ ನಿಮ್ಮ ಅಂತ್ಯ ಆಗುತ್ತೆ ಅಂತ ಹೇಳ್ತಾಳೆ. ಇಲ್ಲಿ ಮಹಿ ತಂದೆ ಮಿನಿಸ್ಟ್ರು ಮನೆಗೆ ಬಂದಿರ್ತಾರೆ.
ಆಟೋದವನಿಗೆ ಆಟೋದವನು ಹೇಳ್ತಾನೆ, ಇದೇ ಮಿನಿಸ್ಟ್ರು ಮನೆ ಅಂತ. ಅದಕ್ಕೆ ಅವರು ಅದಕ್ಕೆ ಮಹಿ ತಂದೆ ಹೇಳ್ತಾರೆ, ನಿನ್ನಿಂದ ತುಂಬ ಉಪಕಾರ ಆಯ್ತಪ್ಪ ಅಂತ. ಅದಕ್ಕೆ ಆಟೋದವನು ಹೇಳ್ತಾನೆ, ನೀವು ಎಲ್ಲಿಗೆ ಹೋಗಬೇಕೋ ಅಲ್ಲಿಗೆ ಬಿಡೋದು ನಮ್ಮ ಕರ್ತವ್ಯ ಅಂತ ಹೇಳ್ತಾನೆ. ನಿನ್ನ ಮಾತು ಕೇಳಿ ತುಂಬ ಸಂತೋಷ ಆಯಿತು ಅಂತ ಹೇಳಿ ಅವನ ಬಾಡಿಗೆಯನ್ನ ಕೊಡ್ತಾರೆ. ಆ ಮನೆ ಒಳಗಡೆ ಹೋಗೋದಕ್ಕಿಂತ ಮುಂಚೆ ಮಹಿ ತಂದೆ ರುದ್ರಮ್ಮ ದೇವಿಯನ್ನ ನೆನೆಸ್ಕೊಂಡು ಎಲ್ಲ ಒಳ್ಳೆಯದನ್ನ ಮಾಡಮ್ಮ ಅಂತ ಅನ್ನಿಸ್ಕೊಂಡು ಒಳಗಡೆ ಹೋಗ್ತಾನೆ.